ಕಾರವಾರದ ದಿವೇಕರ್ ಕಾಲೇಜಿನ ಹಿಂಭಾಗದ ಕಡಲ ತೀರದಲ್ಲಿ ಹೋವರ್ ಕ್ರಾಫ್ಟ್ ನಿಲ್ದಾಣ ನಿರ್ಮಿಸುವ ಸಂಬಂಧ ತಟರಕ್ಷಕ ಪಡೆ ಅಧಿಕಾರಿಗಳು ಯಾವುದೇ ಮಾಹಿತಿ ನೀಡದೆ ಜೆಸಿಬಿಯೊಂದಿಗೆ ಸ್ಥಳಕ್ಕೆ ಬಂದಿದ್ದು, ಇದಕ್ಕೆ ಸ್ಥಳೀಯರು ತೀವ್ರ ವಿರೋಧ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಸ್ಥಳೀಯ ಪೊಲೀಸ್ ರಕ್ಷಣೆಯೊಂದಿಗೆ ಸ್ಥಳಕ್ಕೆ ಕೋಸ್ಟ್ ಗಾರ್ಡ್ ಸಿಬ್ಬಂದಿ ಬಂದಿದ್ರು. ಇದನ್ನು ತಿಳಿದ ಸ್ಥಳೀಯರು ಅವರೊಂದಿಗೆ ವಾಗ್ವಾದಕ್ಕೆ ಇಳಿದಿದ್ದಾರೆ. ಈಗಾಗಲೇ ಯೋಜನೆಗಾಗಿ ಸ್ಥಳ ನಿಗದಿಯಾಗಿದೆ, ಹೀಗಾಗಿ ಸ್ಥಳ ವೀಕ್ಷಣೆಗೆ ಬಂದಿದ್ದೇವೆ ಎಂದು ತಟರಕ್ಷಕ ದಳದ ಅಧಿಕಾರಿಗಳು ಸ್ಥಳೀಯರಿಗೆ ಮನವರಿಕೆ ಮಾಡಲು ಯತ್ನಿಸಿದ್ದಾರೆ. ಆದರೆ ಯೋಜನೆಯ ಅವಶ್ಯಕತೆ ಇಲ್ಲ ಎಂದು ಸ್ಥಳೀಯರು ತೀವ್ರ ವಿರೋಧ ವ್ಯಕ್ತಪಡಿಸಿ ತಕ್ಷಣ ಜಿಲ್ಲಾಧಿಕಾರಿಗೆ ಕರೆ ಮಾಡಿದ್ದಾರೆ. ಕೂಡಲೇ ಡಿಸಿ ಆದೇಶದ ಮೇರೆಗೆ ತಹಶೀಲ್ದಾರ್ ನಿಶ್ಚಲ್ ನರೋನಾ ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿ ತಿಳಿಗೊಳಿಸಿದ್ರು.
ಇದೆಲ್ಲ ತಗೊಂಡೇ ಕಳಿಸಿದ್ದೇವೆ.
ಹಾಂ,
ಟ್ವೆಂಟಿ ಏಟ್ ಸಿಕ್ಸಿಗೆ ಕಳಿಸಿದ್ದೇನೆ ಡಿ ಸಿ ಅವರಿಗೆ.
ಓಕೆ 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 ಹೌದು.
ಅದು ಎ ಸಿ ಅವರಿಗೆ ಹೋಗಿದೆ, ಅದು ಹಿಂಪಡಿಬೇಕಂತಲೇ ಕಳಿಸಿದ್ದೆ.
ಹಾಂ, ಅದ್ರ ಕಾಪಿ ಎಲ್ಲಿದೆ? ಹೌದಾ?
ಹಾಂ, ಅದ್ರ ನಂತರ ಕಳಿಸಿದ್ದೆ, ಟ್ವೆಂಟಿ ಏಟ್ ಸಿಕ್ಸಿಗೆ ಕಳಿಸಿದ್ದೆ.
ನೀವು ಕಳಿಸಿ. ಓಕೆ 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 ಓಕೆ
ವಾಟ್ಸಪ್ ಕಳಿಸಿದ್ದೆ. ಮಾಡ್ತಾರೆ ನಮ್ಮ ಕಡೆನೇ ಇರಲಿ ಸರ್.
ಸರ್, ನನಗೊಂದು ಸರ್ ನನಗೂ ನನಗೊಂದು ಕಳಿಸಿ ಸರ್. ನಾನು ಕೊಟ್ಟು
ಇದಾಗ್ಬೇಕು ಅದು ಬಂದ್ಮೇಲೆ ಮಾಡ್ತೇನೆ.
ಇಲ್ಲ, ನಾನು ಅವ್ರು ಕೊಡ್ತಿದ್ರೆ ಆ ಟೈಮಲ್ಲಿ ಕೊಡ್ತಾರಲ್ಲ ಅವರು.
ಪರ್ಸನಲ್ ಅವ್ರಿಗೆ ಅವ್ರಿಗೆ ಹೇಳಿದೆ ಸರ್, ಅಬ್ಜೆಕ್ಷನ್ ಇದ್ದಾಗ ಮಾಡ್ಲಿಕ್ಕೆ ಹೋಗ್ಬೇಡಿ.
ಹ್ಮ್ ಹೇಳಿದ್ರು ಸರ್, ಹೇಳ್ಬೇಡಿ ಸರ್ ಅವ್ರಿಗೆ.
ಅದಲ್ಲ ಹೇಳಿದ್ದೇನೆ, ಯಾರು ಅವ್ರಿಗೆ
ಇವ್ರು
ಇವ್ರು ಇವ್ರು ಇವ್ರು
ಹೇಳಿದೆ ಸರ್.
ಇವ್ರು ಇವ್ರು ಅಲ್ಲ, ಅವ್ರಿಗೆ ಹೇಳಿದಾರೆ ಮೇನ್ ಇವ್ರದ್ದು.
ಇನ್ಚಾರ್ಜ್, ಕೋಸ್ಟ್ ಗಾರ್ಡ್ ಇನ್ಚಾರ್ಜ್ ಇವರು.
ಸೊ कन्नड़ा हिंदी, अच्छा अच्छा, अभी बोल दिया हूँ आपका कोई ऑफिसर मिला तो मिला तो
ಅವರು ಮೇನ್ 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 ಅವರೇನೆ, ಅವರೇ ಹೇಳ್ತಾರೆ.
ಮೇನ್ ಮೇನ್
हमको
ಏ ಇಲ್ಲ ಇಲ್ಲ, ಅವ್ರು ಅವರು.
ಇವ್ರು ಅಂತ ಹೇಳಿದ್ರು.
What is happening here. अब इससे पहले भी रास्ता रोको ये पूरा हो गया था और पूरा more than thousand thousand five hundred लोग स्ट्राइक पे उतर के पूरा पूरा बंद कर दिए थे.
ಹಾಂ, ಪ್ರೊಟೆಸ್ಟ್ ಮಾಡಿ.
So I told him, taking all this into consideration, so don't go immediately for this development because this has to be resolved. And I think there is one proposal also for giving you an alternate land, not this land. Okay. Giving an alternate land and taking this back to the uh, government. Uh, so, so that also is under consideration. So you speak to the D C level, and at that level only you just uh, find out an alternate. We are ready to give you an alternate somewhere else where.
ಅದು ಪಬ್ಲಿಕ್.
ಇನ್ನು ಸ್ಥಳೀಯರಿಂದ ವಿರೋಧ ವ್ಯಕ್ತವಾಗ್ತಾ ಇದ್ದಂತೆ ತಟರಕ್ಷಕ ಪಡೆಯ ಹಿರಿಯ ಅಧಿಕಾರಿಗಳು ಹಿಂದಿರುಗಿದ್ರು. ಬಳಿಕ ಸಿಬ್ಬಂದಿಯನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತಹಶೀಲ್ದಾರ್ ನಿಶ್ಚಲ್ ನರೋನಾ ಮಾತನಾಡಿ, ಈ ಹಿಂದೆ ಜಾಗದ ಮಂಜೂರಾತಿ ವಿಷಯದಲ್ಲಿ ವ್ಯಾಪಕ ಪ್ರತಿಭಟನೆಗಳು ನಡೆದಿವೆ. ಸಾವಿರಾರು ಜನ ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದ್ರು. ಬಳಿಕ ಪರ್ಯಾಯ ಜಮೀನು ನೀಡುವ ಬಗ್ಗೆ ಚರ್ಚೆ ನಡೆದಿತ್ತು. ತಟರಕ್ಷಕ ಪಡೆಯ ಅಧಿಕಾರಿಗಳು ಸ್ಥಳ ವೀಕ್ಷಣೆಗೆ ಬರುವ ಮುನ್ನ ಜಿಲ್ಲಾಡಳಿತ ಹಾಗೂ ಪೊಲೀಸರಿಗೆ ಮಾಹಿತಿ ನೀಡಬೇಕು. ಜೊತೆಗೆ ಯಾವುದೇ ಕಾಮಗಾರಿಯನ್ನ ನೇರವಾಗಿ ಕೈಗೊಳ್ಳಬಾರದು. ಕಡಲ ತೀರದಲ್ಲಿ ಮೂರು ಎಕರೆ ಇಪ್ಪತ್ತು ಗುಂಟೆ ಜಾಗ ತಟರಕ್ಷಕ ದಳದ ಹೆಸರಿಗೆ ಇದೆ. ಆದರೆ ಯೋಜನೆಯ ಬಗ್ಗೆ ಯಾವುದೇ ಅಂತಿಮ ನಿರ್ಣಯವಾಗದೆ ಈ ರೀತಿ ಬಂದು ಸ್ಥಳೀಯರನ್ನ ಗೊಂದಲಕ್ಕೆ ಸಿಲುಕಿಸಬಾರದು. ಜಿಲ್ಲಾಧಿಕಾರಿಯವರ ಸಮ್ಮುಖದಲ್ಲಿ ಸಭೆ ನಡೆದು ಸಾರ್ವಜನಿಕರ ಅಹವಾಲು ಪಡೆದ ಬಳಿಕ ನಿರ್ಣಯ ಕೈಗೊಳ್ಳಲಾಗುತ್ತದೆ ಎಂದರು.
It, uh, why is the Coast Guard required and what is the post Coast Guard It is not Navy, first of all. So uh, they should need uh, they need to understand this first. The second thing is that anywhere we go, there is some uh, some problem or the other which we are facing, and same of this uh, this magnitude only. This was the max, uh, maximum magnitude. Other places also we are facing the same, and the same quote is being given that you know Navy and all the stuff is being given. Now, uh, if this is being done, what we had proposed for this, since it is, it is under consideration, right? Something is there in writing, we can uh, still go ahead with that. The problem is the works are being issued from the headquarters. I'm just the uh, you know executor over over here. With
No, no, wha- what I'm saying is that when the point of law and order comes, then <clears throat> automatically police will come, and that will be an administrative headache also.
yes, sir. I got it.
So when such ins- uh, circumstances come, you have to go, you cannot come directly to the spot. It is better you speak at the top level, like D C level and above, D C Saab, S P Saab, and all that level.
Okay,
Then they will take everyone into confidence, then they will think of that. It's not like that, you just come, go, measure. It's not, it should not be like that.
sir. It is not that
Because, because last time it was a big kiosk, full
I I uh, got the point. I
ಹೌದು
highway, because they, uh, police knows they've suffered a lot to bring it to the normal.
I'm looking into it only. Yes, sir. I understand, sir.
And what happens here, this there is a fisherman community which is basically uh, living on this sea, and that they are the prominent uh, this side for this side.
Yes, understood, sir.
So it's better uh, instead of coming directly, speak to the top level.
We'll uh, we'll do that only. But uh, if the people over here can be made understood what is Coast Guard all about, if that
That can be done by the top D C's level, and because if they call a
no, sir. But see the people.
ಅಲ್ಲ,
meeting,
sir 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 ನಮ್ದೇನಿದೆ ಈಗ ಒಂದು ಅಂತ ಹೇಳಿದ್ರೆ ಹದಿನೆಂಟು ಹದಿನೆಂಟು ಬೀಚ್ಗಳನ್ನು ನಾವು ಕಳ್ಕೊಂಡಿದ್ದೇವೆ.
ಅವ್ರದ್ದು ಇದೇ ಬೇಡ ನಮ್ಗೆ, ಅವ್ರ ಅಂಡರ್ಸ್ಟ್ಯಾಂಡಿಂಗೇ ಬೇಡ. ಹಾ.
ಇರೋದೊಂದು ಠಾಗೂರ್ ಬೀಚು, ಅದ್ರದ್ದು ಮುಕುಟ ಕಳ್ಕೊಂಡಿದ್ದೇವೆ ಹೈವೇಗಾಗಿ. ಮತ್ತೆ ಇಲ್ಲಿ ಇದ್ದು ಫಿಶರ್ಮ್ಯಾನ್ಗೆಲ್ಲ ತೊಂದರೆ ಆಗ್ತಾ ಇದೆ. ಇಲ್ಲಿದ್ದು ಸ್ವಲ್ಪ ಫಿಶರ್ಮ್ಯಾನ್ಗೂ ಎಲ್ಲಿ ಕಳಿಸ್ಬೇಕು? ಇವಾಗ ಇವಾಗ ಅವ್ರು ಏನೋ ಹೇಳ್ತಾರೆ ಸರ್, ಆದ್ರೆ ಇವರು ನಾಳೆ ಅವ್ರು ಇರೋದಿಲ್ಲ ಇಲ್ಲಿ, ಅವರು ಟ್ರಾನ್ಸ್ಫರ್ ಹೋಗಿರ್ತಾರೆ. ಈಗ ಅವ್ರು ಏನ್ ಹೇಳಿದ್ರು, ಇವರು ಆಫೀಸರ್ ಬಂದವರು ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಇವ್ರು ಮುಂದೆ ಹೇಳಿದ್ರು ಸಾಹೇಬ್ರ ಮುಂದೆ ಏನಂತ ಹೇಳಿದ್ರು, ಹಿಂದಿನವ್ರು ಮಾಡೋದ್ ತಪ್ಪು ಅಂತ ಹೇಳಿ. ಕಡೆಗೆ ಇವ್ರು ಮಾಡೋದ್ ತಪ್ಪು ಅಂತ ಹೇಳಿದ್ರು, ಮುಂದಿನವ್ರು ಬಂದವ್ರು ಹೇಳ್ತಾರೆ ಕಡೆಗೆ. ಹೀಗಾಗ್ತದೆ. ಇವ್ರು ಅಧಿಕಾರಿಗಳು ಬಂದು ಹೋಗ್ತಾರೆ, ಟ್ರಾನ್ಸ್ಫರ್ ಆಗ್ತಾರೆ, ಅವ್ರು ಕೆಲಸ ಮಾಡ್ಕೊಳ್ತಾರೆ, ಹೋಗ್ತಾರೆ. ಇರೋರು ನಾವಾಗಿರ್ತೇವೆ ಇಲ್ಲಿ. ಇರೋದು ಒಂದು ಬೀಚು, ಇಲ್ಲಿ ಯಾವುದೇ ಆಕ್ಟಿವಿಟೀಸು ಯಾವುದೇ ಇದು ಸಹಿತ ಬೇಡ ಸರ್. ಬೇರೆ ಬೀಚ್ಗಳಿದಾವೆ, ಮಾಡ್ಕೊಳ್ಳಿ ಬೇರೆ ಬೀಚು.
ಇನ್ನು ಈ ವೇಳೆ ಡಿವೈಎಸ್ಪಿ ಗಿರೀಶ್, ಪಿಎಸ್ಐ ಉದ್ದಪ್ಪ, ಜನಶಕ್ತಿ ವೇದಿಕೆಯ ಮಾಧವ್ ನಾಯಕ್, ಬಾಬು ಶೇಖ್, ರಾಜನ್ ಬಾನಾವಳಿ, ರೋಹಿದಾಸ್ ಬಾನಾವಳಿ, ದಿನೇಶ್ ಬಾನಾವಳಿ ಹಾಗೂ ಸ್ಥಳೀಯ ಮೀನುಗಾರರು ಸ್ಥಳದಲ್ಲಿದ್ದರು.
ಹನ್ನೊಂದು ಗಂಟೆಗೆ ಇಲ್ಲಿ ಕೋಸ್ಟ್ ಗಾರ್ಡ್ನವರು ಬಂದ್ಬಿಟ್ಟು ಇಲ್ಲಿ ಅವ್ರದ್ದು ಕ್ಲೀನಿಂಗ್ ಮಾಡುವ ಒಂದು ಯೋಜನೆ ಇಟ್ಕೊಂಡ್ಬಿಟ್ಟು ಇಲ್ಲಿ ಬಂದಿದ್ರಂತ ನಮಗೆ ವಿಷಯ ತಿಳಿಯಿತು. ಅಲ್ಲಿಗೆ ಅವ್ರು ಬರೋ ಮುಂಚೆ ಪೊಲೀಸ್ನವರೆಲ್ಲ ಇದ್ದರು ಇಲ್ಲಿ ಅವ್ರ ಜೊತೆಗೆ. ಬಟ್ ಮುಂದಾದಾಗ ಅವರು ಈ ಸ್ವಚ್ಛತೆ ಕೈಗೊಳ್ಳಲು ಮುಂದಾದಾಗ Madhav Naik sir ಮತ್ತು ಇವರು ಬಾಕಿಯವರೆಲ್ಲ ಸೇರ್ಬಿಟ್ಟು ಇಲ್ಲಿ ಆ, ಬಂದ್ಬಿಟ್ಟು ಅದನ್ನ ನಿಲ್ಲಿಸಿದ್ದಾರೆ. ಅದನ್ನ ಆಮೇಲೆ ಅಲ್ಲಿ ಡಿ ಸಿ ಮೇಡಮಿಗೆ ಇನ್ಫಾರ್ಮೇಶನ್ ಬಂದ್ಬಿಟ್ಟು ಡಿ ಸಿ ಮೇಡಮ್ ತಕ್ಷಣ ಇಲ್ಲಿಗೆ ಹೋಗಿ ಅಂತ ಹೇಳ್ತೀವಿ. ನಾವು ಬಂದಿದ್ದೀವಿ. ಬಂದ್ಮೇಲೆ ಇಲ್ಲಿ ಏನು ಯಾವುದೇ ರೀತಿಯ ಕ್ವಾರಲ್ ಅಥವಾ ಏನೂ ಇರಲಿಲ್ಲ. ಜಸ್ಟ್ ಶಾಂತಯುತವಾಗಿ ಅವರು ಆಫೀಸರು ಭೇಟಿಯಾದ್ವಿ. ಅವ್ರಿಗೆ ಇಷ್ಟೇ ಹೇಳಿದ್ವಿ, ಇಲ್ಲಿ ಲಾಸ್ಟ್ ಹಿಂದಿನ ವರ್ಷಗಳಲ್ಲೂ ಸಹ ಇಲ್ಲಿ ಆ, ಈ ಜಮೀನು ಮಂಜೂರಿಗೆ ಸ್ಥಳೀಯರ ತೀವ್ರ ಪ್ರತಿಭಟನೆ ಇದೆ, ರಾಸ್ತಾ ರೋಕೋ ಆಗಿದೆ, ಸಾವಿರ ಸಾವಿರ ಗಟ್ಟಲೆ ಜನರು ರಸ್ತೆಗೆ ಬಂದು ಬೀದಿಗಿಳಿದು ಸ್ಟ್ರೈಕ್ ಮಾಡಿದ್ದಾರೆ ಎಲ್ಲ ಅವರಿಗೆ ತಿಳಿಸಿದ್ವಿ. ಆಮೇಲೆ ಇದು ಒಂದು ಗ್ರಾಂಟ್ ಇದೆ ಈಗ, ಬಟ್ ಲಾಸ್ಟ್ ಅವ್ರು ಹೇಳೋ ಪ್ರಕಾರ, ಈಗ ಮಾಧವ್ ನಾಯ್ಕ್ ಸರ್ ಎಲ್ಲ ಅವ್ರ ಗ್ರೂಪ್ ಹೇಳೋ ಪ್ರಕಾರ ಆಲ್ರೆಡಿ ಇದ್ರ ಬಗ್ಗೆ ಮೀಟಿಂಗ್ ಸಹ ಉನ್ನತ ಮಟ್ಟದಲ್ಲಿ ಆಗಿತ್ತು. ಅವರಿಗೆ ಈ ಜಮೀನು ಬಿಟ್ಟು ಬೇರೆ ಪರ್ಯಾಯ ಜಮೀನು ಕೊಡ್ಲಿಕ್ಕೆ ಯೋಚನೆ ಆಗ್ ಆಗಿರ್ತದೆ, ಅದು ಏನಾಯ್ತು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು. ಇದು ನಾವು ಡಿ ಸಿ ಮೇಡಮ್ ಗಮನಕ್ಕೆ ತರ್ತೀವಿ. ಸೊ ನೆಕ್ಸ್ಟ್ ಏನಂದ್ರೆ ಇಲ್ಲಿ ವಿಶೇಷವಾಗಿ ಅವರಿಗೆ ನಾವು ರಿಕ್ವೆಸ್ಟ್ ಮಾಡಿದೀವಿ, ಇನ್ನು ಮುಂದೆ ಈ ವಿಷಯ, ಯಾಕಂದ್ರೆ ಸ್ಥಳೀಯರದು ತೀವ್ರ ಪ್ರತಿಭಟನೆ ಇರೋದ್ರಿಂದ ನೀವು ಮುಂದೆ ಇಲ್ಲಿ ಬರುವ ಮುಂಚೆ ಆಡಳಿತಕ್ಕೆ ಮತ್ತು ಪೊಲೀಸಿಗೆ ತಿಳಿಸ್ಬೇಕು ಒಂದು. ಸೆಕೆಂಡ್ ಥಿಂಗ್, ನೇರವಾಗಿ ಯಾವುದೇ ಕಾಮಗಾರಿ ಕೈಗೊಳ್ಳಬಾರ್ದು. ಇದನ್ ಇದಕ್ಕೆ ಸೂಕ್ತವಾದ ಅಂದ್ರೆ ಸೂಕ್ತ ನಿರ್ಣಯ ಆಗ್ಬೇಕು. ಇದಕ್ಕೆ ಫೈನಲ್ ನಿರ್ಣಯ ಆದ್ಮೇಲೆ ನೀವು ಮುಂದಿನ ಏನು ಯೋಚನೆ ಮಾಡಬೇಕು, ಬಿಟ್ರೆ ನೀವು ನೇರವಾಗಿ ಈ ಥರ ಮಾಡಬೇಡಿ. ಯಾಕಂದ್ರೆ ಅವರು ಸ ಕೆಲವರು ಕೆಲವರು ಬರ್ತಾರೆ, ಬಟ್ ಸ್ಥಳೀಯರು ಇದನ್ನ ಮತ್ತು ಲಾಸ್ಟ್ ತ್ರೀ ಫೋರ್ ಇನ್ಸಿಡೆಂಟ್ಸ್ ನೋಡಿದ್ರೆ ಇದು ತುಂಬಾ ಸ್ಥಳೀಯರು ಇದನ್ನ ತುಂಬಾ ಇದಾಗಿ ತಗೊಂಡಿದ್ದು, ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಇಲ್ಲಿ ಅವ್ರದ್ದು ಏನಂದ್ರೆ, ಆದ್ರೆ ಇಲ್ಲಿ ಯಾವುದೇ ಬೇಡ, ಇದು ಬೀಚ್ ಇರುವುದೇ ಒಂದು ಕಾರವಾರ ಜನರಿಗೆ. ಸೊ ಈ ಬೀಚು ನಾವು ಕೊಟ್ಬಿಟ್ರೆ ನಾವು ಪೂರ್ತಿ ಮತ್ತೆ ಬೀಚ್ ಇಲ್ದಂಗೆ ಹಾಕ್ಬಿಡ್ತೀವಿ. ಇವನ್ ಕರಾವಳಿ ಊರಂತ ಹೆಸರಿಗೆ ಮಾತ್ರ ಉಳಿತದೆ, ಬೀಚ್ ಎಲ್ಲ ನಮ್ಮ ಕೈಯಲ್ಲಿರಲ್ಲ ಅಂತ. ಸೊ ಅವ್ರದ್ದು ಈಗ ನಾವು ತಗೊಂಡಿದ್ದೀವಿ, ಅವ್ರದ್ದು ಏನು ಮನವಿ ಇದೆ ಮತ್ತೆ ಇವ್ರದ್ದು ನಾವು ಹೇಳ್ಕೊಂಡ್ಬಿಟ್ಟು. ಸೊ ಇವ್ರಿಗೆ ನಾವು ಕೇಳಿದ್ವಿ ಯಾವ ಉದ್ದೇಶಕ್ಕಾಗಿ ಅಂತ. ಇಲ್ಲಿ ಅವ್ರು ಹೇಳೋ ಪ್ರಕಾರ ಇಲ್ಲಿ ಅವ್ರೇನೋ ಟವರ್ ಮಾಡ್ತಾರೆ ಮತ್ತೆ ಇಲ್ಲಿ ಚೈನ್ ಲಿಂಕ್ ಫೆನ್ಸಿಂಗ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ಬಟ್ ಏನೇ ಇದ್ರೂ ಇದು ಡಿಸಿಷನ್ ಉನ್ನತ ಮಟ್ಟದಲ್ಲೇ ಆಗಬೇಕು, ಬಿಟ್ರೆ ಮತ್ತೆ ಎಲ್ಲರಿಗೆ ಕಾನ್ಫಿಡೆನ್ಸ್ ಅಲ್ಲಿ ತಗೊಂಡೇ ಆಗಬೇಕು. ಸೊ ಇದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದುಬಿಟ್ಟು ಮುಂದಿನ ನೆಕ್ಸ್ಟ್ ಏನು ಆಗ್ಬೇಕಂತ.